ಪಾಸಿಟಿವ್ ಆಗಿ ತುಂಬ ಜನ ಇದ್ದಾರೆ ಅಂತ ಅನಿಸುತ್ತೆ.
ಅಲ್ಲಿ ಮುಂದಕ್ಕೆ ತಳ್ಳಬೇಡ.
ಚೆನ್ನಾಗಿ ಮಾತಾಡ್ತಾರೆ ಮತ್ತು ಆಮೇಲೆ ಅವ್ರ ಜೊತೆಗೆ ನನಗೂ ತುಂಬ ಸಂತೋಷ ಆಗುತ್ತೆ, ಭಾಳ ಖುಷಿ ಆಗುತ್ತೆ. ಯಾಕಂದರೆ ಎಲ್ಲರೂ ಪಾಸಿಟಿವ್ ಆಗಿ ಕಾಣ್ತಾರೆ, ಸ್ಮೈಲಿಂಗ್ ಆಗಿದ್ದಾರೆ. ನೀವು ಮಾಡಿ, ನೀವು ನಾವು ಮಾಡ್ತೀವಿ, ನೀವು ಗೆದ್ದೇ ಗೆಲ್ತೀರ ಅಂತ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. So I am very happy.
Crowd crowd ಸೇರಿದಾಗ ಹೇಗೆ?
ನಾ ಕ್ರೌಡ್ ಎಲ್ಲ ಕಡೆಯೂ ಕ್ರೌಡ್ ಇದ್ದೇ ಇದೆ. ಸೊ ಖುಷಿ ಆಗುತ್ತೆ. ಮಹಿಳೆಯರು ತುಂಬ ಇರ್ತಾರೆ ಎಲ್ಲ ಕಡೆಯೂ. That makes me very happy.
Madam madam voters reactions ಯಾವ ಥರ ಇದೆ ಅಂದ್ರೆ ಏನು ಬಯಸ್ತಿದ್ದಾರೆ, ಏನು ಚೇಂಜಸ್ ಕಂಡಿದೆ ಅಂತ?
ನಾನು ಒಂದು ಬದಲಾವಣೆ ತರಬೇಕು ಅಂತ ಅವರಿಗೂ ಇದೆ ಅಂತ ಅನಿಸುತ್ತೆ. ನಾನು ಕೂಡ ಅದನ್ನೇ ಕೇಳ್ತಾ ಇದ್ದೀನಿ, ಬದಲಾವಣೆ ತನ್ನಿ, ನನಗೊಂದ್ಸರಿ ಅವಕಾಶ ಕೊಟ್ಟು ನೋಡಿ ಅಂತಲೂ ನಾನು ಕೇಳ್ತಾ ಇದ್ದೀನಿ.
ಈ ಹೋಗಿದ ಕಡೆ ಎಲ್ಲ ನಿಮ್ಮ ಮಲೆನಾಡಿನ ಸಮಸ್ಯೆಗಳು ಏನಾರು ಅರಿವು ಬಂತ, ಏನಾರು ಗೊತ್ತಾಯ್ತಾ?
ಹಾಂ, ಇಲ್ಲ, ನಾನು ನನ್ನ ನಾನು Shivamogga ಜಿಲ್ಲೆ ಬಗ್ಗೆ ನನಗೆ ಮೊದಲಿಂದನೂ ಗೊತ್ತಿದೆ. ಇವಾಗ ಓಡಾಡಿದಾಗಲ್ಲ, ಅದು ಮೊದಲಿಂದನೂ. ಈಗ ತೀರ್ಥಹಳ್ಳಿದಿರ್ಬೋದು, ಅಡಿಕೆ ಸಮಸ್ಯೆ ಇರ್ಬೋದು, ಮತ್ತು ನಮ್ಮ ರೈತರದ್ದು, ಮಹಿಳೆಯರದ್ದು ಎಲ್ಲ ಸಮಸ್ಯೆಗಳು ಗೊತ್ತಿದೆ. ನಾನು ಅದಕ್ಕೆ ಏನು ಮಾಡಬೇಕು, ಸದಸ್ಯರಾಗಾದಮೇಲೆ ನಾನು ಅದಕ್ಕೇನು ಹೋರಾಟ ಮಾಡಬೇಕು ಅದನ್ನು ನಾನು ಮಾಡೇ ಮಾಡ್ತೀನಿ.
ಅಲ್ಲ, ಈ ಸರಿ ಯಾವುದು ಕೋರ್ ಸಬ್ಜೆಕ್ಟ್ ಆಗತ್ತೆ ಅಂತ ನಿಮ್ಮ ಪ್ರಚಾರಕ್ಕೆ ಮುಖ್ಯವಾಗಿ?
ನನಗೆ ಮೂರುವೆ, ಮ ರೈತರದ್ದು, ಮಹಿಳೆಯರದ್ದು ಮತ್ತು ಉದ್ಯೋಗ ತುಂಬ ಇಂಪಾರ್ಟೆಂಟ್ ಅದು. ಯಾಕಂದರೆ ನಮ್ಮ ಮಕ್ಕಳು ಓದಿ ಎಲ್ಲ ಓದಿ ಆದಮೇಲೆ ಅವರಿಗೆ ಕೆಲಸ ಸಿಕ್ಕಲ್ಲ. ಸೊ ಅದಕ್ಕೆ ಉದ್ಯೋಗ ಸೃಷ್ಟಿ ಮಾಡಬೇಕು, ಏನು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಗ್ಯಾರಂಟಿ ನಂದು ಮತ್ತು ನಮ್ಮ ಗೌರ್ಮೆಂಟ್ ಕಾಂಗ್ರೆಸ್ ಪಕ್ಷ ಇದು ಗ್ಯಾರಂಟಿಗಳು ಐದು ಗ್ಯಾರಂಟಿ ಕೊಟ್ಟು ಅದನ್ನೆಲ್ಲ ಆಲ್ರೆಡಿ ಅನುಸ್ ಅನುಷ್ಠಾನಕ್ಕೂ ತಂದಿದ್ದಾರೆ. ಇದಾದಮೇಲೆ ಇನ್ನು ಬೇರೆ ಯೋಜನೆಗಳು ಕೂಡ ಬರೋದಿದೆ. ಸೊ ನಮ್ಮದು ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಸೊ ನಾನು ನಾನು ಅದರಿಂದನೇ ಇದೆಲ್ಲದ್ರದ್ದು ಪರವಾಗಿ ನಾನು ಓಟ್ ಕೇಳ್ತಾ ಇದ್ದೀನಿ.